ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to YouTube channel Dreams with Deepa ಚಾನಲ್ಗೆ ಸ್ವಾಗತ ಸುಸ್ವಾಗತಗಳು. ಇವತ್ತು ಏನಪ್ಪ ಫ್ರೈಡೇ ಮಿನಿ ವ್ಲಾಗ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಅದಕ್ಕೆ ಇವತ್ತು ಸ್ಯಾಟರ್ಡೇ ಮಿನಿ ವ್ಲಾಗ್ ಮಾಡ್ಕೊತಾ ಇದ್ದೀನಿ. ಇವತ್ತು ಇವತ್ತು ವ್ಲಾಗ್ ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ಏನಪ್ಪ ವಿಶೇಷ ಅಂದರೆ, ಸಿಂಪಲ್ಲಾಗೆ ನನ್ನ ಮನೆ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕಾಗಿತ್ತು. ಅದಕ್ಕೆ ನಾನು ಇವತ್ತು ಸ್ವಲ್ಪ ಊಟ ಮಾಡಿ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಬಂದೆ. ಹಾಗೆ ಇವತ್ತು ತಿಂಡಿ ಏನು ಮಾಡಿದ್ದೆ ಅಂದರೆ ಬಟಾಣಿ ಮಸಾಲೆ ಸಾಂಬಾರು ಮತ್ತು ರಾಗಿ ಮುದ್ದೆ ಅಂತಲೇ ಹೇಳ್ಬೋದು. ಇವತ್ತು ಸಾಂಬಾರು ಮಾಡೋದಕ್ಕೆ ಏನೇನೆಲ್ಲ ಸಾಮಗ್ರಿಗಳು ಬೇಕೋ ನಿಮಗೆಲ್ಲ ತೋರಿಸ್ಕೊಡ್ತೀನಿ, ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಇವತ್ತು ನಾನು ಅಷ್ಟೇ ಹಸಿ ಬಟಾಣಿ ತಗೊಬಂದಿತ್ತು ಅಂಗಡಿಯಿಂದ. ನಾನು ಅದನ್ನೆಲ್ಲ ಬಿಡಿಸಿಟ್ಟು ಒಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಹಾಗೆ ತೊಳೆದು ಒಂದು ಕುಕ್ಕರ್ಗೆ ಹಾಕ್ಕೊತಾ ಇದ್ದೀನಿ. ಅದಕ್ಕೆ ಒಂದು ಎರಡು ಆಲೂಗಡ್ಡೆ ಮತ್ತು ಮೂರು ಬದನೆಕಾಯಿ, ಒಂದು ನಾಲ್ಕು ಟೊಮೊಟೊ, ಸಣ್ಣದಾಗಿ ತರಕಾರಿಗಳೆಲ್ಲ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ನೋಡಿ. ರುಚಿಗೆ ತಕ್ಕಷ್ಟು ಸಾಲ್ಟ್ ಕೂಡ ಹಾಕಿ ಬೇಯಿಸೋಕೆ. ಮಸಾಲೆ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ.
ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಧನಿಯಾ ಪುಡಿ, ಸ್ವಲ್ಪ ಶುಂಠಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಹಾಕ್ಕೋಬೇಕು. ಹಾಗೆ ಇದು ಸ್ಕಿಪ್ ಆಗಿಬಿಟ್ಟಿದೆ, ಅದಕ್ಕೆ ಸ್ವಲ್ಪ ಚೆನ್ನಾಗಿ ರುಬ್ಕೊಂಡೆ. ರುಬ್ಕೊಂಡಿದ್ದಾದಮೇಲೆ ನೋಡಿ ವಿಸಿಲ್ ಕೂಡ ಬಂದಿತ್ತು. ಅದು ನೋಡಿ ಯಾವ ಥರ ಇರುತ್ತೆ ಅಂದರೆ ನೀವು ಒಂದು ಸಲ ನೋಡಿ. ಈ ಥರ ಇದ್ಮೇಲೆ ಮಸಾಲೆ ಹಾಕಿ ನಾನು ಸ್ವಲ್ಪ ಹೊತ್ತು ಚೆನ್ನಾಗಿ ಕುದಿಸಿ ಇವತ್ತು ಮುದ್ದೆ ಕೂಡ ರೆಡಿ ಆಯಿತು. ಹಾಗೆ ಸಾಂಬಾರು ಕೂಡ ರೆಡಿಯಾಗಿತ್ತು. ನೋಡಿ ನಮ್ಮನೆ ಬಟಾಣಿ ಮಸಾಲೆ ಸಾಂಬಾರು ಅಂತಲೇ ಹೇಳ್ಬೋದು. ರಾಗಿ ಮುದ್ದೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗೂ ಇರುತ್ತೆ. ಯಾರ್ಯಾರಿಗೆಲ್ಲ ಇಷ್ಟ ಆಗುತ್ತೋ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಇಷ್ಟ ಆದವ್ರು ಟ್ರೈ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಏನು ಮಾಡೋದಕ್ಕೂ ಆಗಲ್ಲ. ಹಾಗೆ ಕಿಚನ್ನೆಲ್ಲ ಕೆಲಸ ಮುಗೀತು. ಸ್ವಲ್ಪ ರೂಮೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ನಾನು ಇದು ಮಗು ಬಟ್ಟೆಗಳಿಟ್ಕೊಳಕ್ಕಾಗಿ ಇದು ನಾನು ಆರ್ಡ್ರ್ ಮಾಡ್ಕೊಂಡಿದ್ದೆ.
ಸ್ಟ್ಯಾಂಡ್ ಅಂತಲೇ ಹೇಳ್ಬೋದು. ಅದರಲ್ಲಿ ಬಟ್ಟೆಗಳಾದರೂ ಇಟ್ಕೋಬೋದು, ಏನಾದರೂ ಇಟ್ಕೋಬೋದು, ನಮ್ಮ ಆಪ್ಷನ್ನು. ಅದರಲ್ಲಿ ಬೇಕಾದರೆ ಶೂಸ್ ಕೂಡ ಇಟ್ಕೋಬೋದು ಮತ್ತು ಬುಕ್ಸು ಇಟ್ಕೋಬೋದು. ಅದು ನಿಮ್ಗೆ ಬಿಟ್ಟಿದ್ದು. ನಾನು ಅದರಲ್ಲಿ ಮಗು ಬಟ್ಟೆ ಎಲ್ಲ ಸೇಫ್ಟಿಯಾಗಿರುತ್ತೆ ಅಂತ ಅದು ನಾನು ಅದರಲ್ಲಿ ಇಟ್ಕೊಂಡಿದ್ದೀನಿ.
ಅದು ಮುಗಿಸ್ಕೊತಾ ಇರ್ತೀನಿ. ಇವತ್ತೇನು ಹೂವು ಏನು ಇರಲಿಲ್ಲ, ಮನೆಯಲ್ಲೂ ಕೆಲಸ ಏನೋ ಕಡಿಮೆ ಇತ್ತು. ಅದಕ್ಕೆ ಇವತ್ತು ತಿಂಡಿ ಮಾಡಿಕೊಂಡು ರೂಮ್ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆ ನನ್ನ ಮಗಳ ಬಟ್ಟೆಗಳು ಒಂದು ಎತ್ಕೊಂಡ್ರೆ ಇನ್ನೊಂದು ಒಂದೊಂದು ಬರ್ತಾನೆ ಇರ್ತವೆ. ಅದಕ್ಕೆ ಇವತ್ತು ಸ್ವಲ್ಪ ಕ್ಲೀನಾಗಿ ಮಡಚಿ ಸಣ್ಣದಾಗಿ ನೋಡಿ ಒಂದು ಹಿಂದ್ಗಡೆ ಕಟ್ತಿರಲ್ಲ ದಾರಗಳು, ಅದನ್ನೇ ಬಟ್ಟೆಗೆ ಹಾಕಿ ಸ್ವಲ್ಪ ಇದು ಮಾಡ್ಕೊತಾ ಇದ್ದೀನಿ. ಚಿಕ್ಕದಾಗಿರುತ್ತೆ, ಆದರೆ ಆ ಕಬೋರ್ಡ್ಗೆಲ್ಲ ಸರಿ ಬರ್ಬೇಕಂದ್ಬಿಟ್ಟು ನಾನು ಚಿಕ್ಕದಾಗೆ ಕಟ್ಕೊಂಡು ಮತ್ತು ನೋಡಿ
ಸ್ಟ್ಯಾಂಡಿನಲ್ಲೆಲ್ಲ ಜೋಡಿಸ್ಕೊತಾ
ಇದ್ದೀನಿ. ನಿಮ್ಗೆ ಯೂಟ್ಯೂಬಲ್ಲಿ ಲಿಂಕ್ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿ. ಬೇಕಾಗಿದ್ದರೆ ಲಿಂಕ್ ಅಂತ ಮೆನ್ಷನ್ ಮಾಡಿ, ನಾನು ಲಿಂಕ್ನ ನಿಮ್ಗೆ ಕಳಿಸ್ತೀನಿ. ಹಾಗೆ ನೋಡಿ ಯಾವ ಥರ ನನ್ನ ಮಗು ಬಟ್ಟೆಗಳೆಲ್ಲ ಜೋಡಿಸಿ ಒಂದು ಸೈಡ್ಗೆ ಇಟ್ಟಿದ್ದಾಯಿತು. ಇದು ಕೂಡ ಆಯಿತು ಕ್ಲೀನು. ಸ್ವಲ್ಪ ಹಾಗೆ ಕಸ ಎಲ್ಲ ಗುಡಿಸ್ಕೊಂಡು ಸ್ವಲ್ಪ ಹಾಗೆ ಫಂಕ್ಷನ್ಗೆ ಹೋಗ್ಬೇಕಾಗಿತ್ತು. ಸ್ನಾನ ಮಾಡ್ಕೊಬಂದು ಸ್ವಲ್ಪ ನಾನು ನನ್ನ ಮಗಳು ಸ್ನಾನ ಮಾಡ್ಕೊಬಂದು ಹಾಗೆ ನಾವು ರೆಡಿ ಆಗಿದ್ವಿ. ಇವತ್ತು ಮದುವೆಗೆ ಬೇರೆ ಹೋಗ್ಬೇಕಾಗಿತ್ತು ಅಂದ್ಬಿಟ್ಟು ನಾವು ಸ್ವಲ್ಪ ಲೇಟಾಗಿ ಹೋಗೋಣ ಅಂತ ಕಾಫಿ ಕುಡಿದು ಮತ್ತು ಊಟ ಮಾಡಿ, ನಮ್ಮ ಅತ್ತೆ ನಮ್ಮ ಹೋಗಿ ಊಟ ಮಾಡಿ ಒಂದು ಸ ಅವ್ರಿಗೆ ಹಾಕ್ಕೊಟ್ಬಿಟ್ಟು ನಾವು ರೆಡಿಯಾಗಿ ಹೋಗೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ರಿ. ನೋಡಿ ನನ್ನ ಮಗಳು ಯಾವ ಥರ ಇರ್ತಾಳೆ ಅಂತ ನೀವು ಒಂದ್ಸಲ ನೋಡಿ. ನನ್ನ ಮಗಳು ಉಮ್ಮ ಕೊಡು ಮುತ್ತು ಕೊಡು ಅಂದರೆ ಮುತ್ತು ಕೊಡ್ತಾ ಇದ್ದಾಳೆ ನೋಡಿ. ಇವತ್ತು ಇಷ್ಟೇ ಲಾಗ್ ಅಂತಲೇ ಹೇಳ್ಬೋದು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಕೂಡ ಆಗಿ, ಮಿಸ್ ಮಾಡಬೇಡಿ. ಹಾಗೆ ರೆಡಿಯಾಗಿ ಆಚೆಗಡೆ ಬಂದಮೇಲೆ ದೇವ್ರಿಗೆ ಪೂಜೆ ಮಾಡಿಬಿಡೋಣ, ಇವತ್ತು ಸ್ಯಾಟರ್ಡೆ ಅಂತ ನಾನು ದೇವ್ರ ಮನೆಯಲ್ಲಿ ಹೋಗಿ ಪೂಜೆ ಮಾಡಿಬಿಟ್ಟು ಮತ್ತೆ ಹೋಗೋಣ, ಲೇಟ್ ಆಗುತ್ತೆ ಅಂತ ನಾವು ಹೋಗ್ತಾ ಇದ್ದೀವಿ. ಅವಳು ಮೋನಿಕಾ ಸಾಂಗ್ ಡ್ಯಾನ್ಸ್ ಆಡ್ತಾಯಿದ್ಲು, ಮತ್ತು ಬ್ಯಾಂಗಲ್ ಬಂಗಾರಿ ಕೂಡ ಡ್ಯಾನ್ಸ್, ಎರಡು ಮಿಕ್ಸಿಂಗ್ ಸಾಂಗ್ ಮಾಡ್ತಾಯಿದ್ಲು. ಇವತ್ತು ಇಷ್ಟೇ ಲಾಗ್.
Thanks for watching. Please subscribe.